ನಿನ್ನ ಮಾಳಿಂಗರಾಯನ ಮಠ ಮನೆ ಒಳಗೆ ಎಷ್ಟು ಮಂದಿ ಹಾಡೋರಿದ್ದೀರಿ ನೋಡು, ಒಟ್ಟು ಮಂದಿ ಬರ್ರಿ ನೀವು.
ಹೌದು, ಎಟ್ಟರ ಮತ್ತೆ ಸಮಾಧಾನ ಅಟ್ರ ಮತ್ತೆ
ಏ ಜಟ್ವಣ್ಣ, ಹೆಂಗ ನೀ ಪಾರ್ವತಿ ಪರಮೇಶ್ವರ ಅಮೋಘ ಸಿದ್ಧನ ತಾಯಿ ತಂದಿ ಅಂದಿ, ಅಮೋಘ ಸಿದ್ಧ ಹೆಂಗ ಕುರುಬರ ಅಂದಿ?
ಏನಾದ್ರಪ್ಪ? ಹೌದಾ? ಹೌದು.
ಸ್ಟೇಜ್ ಮೇಲೆ ಬರೋದು, ನೀ ಮಾತಾಡೋದು.
ಹೌದು, ಹೇಳ್ಬೇಕು. ಹೌದಾ?
ಇದಕ್ಕೆ ನಾ ಹಚ್ಚಿ ಅಂದಿನ ತಂಗಿ ಅಂದಿ, ಬಿಡ್ತೀನಿ ಇಲ್ಲಿಗೆ.
ಹೌದು. ಹಾ ಹಾ.
ಇಲ್ಲಿಗೆ ನಾನು ನ್ಯಾಲಿಗೆ ಹೋಗ್ಯ ತಂಗಿ ಅನು ಹೊತ್ತು ಮುಡುಗತನ ನಿನಗೆ ಎತ್ಕೊಂಡು ಕಾರ್ಯಕ್ರಮ ಮಾಡ್ತೀನಿ, ಸಬದ ಕೈ ಅಂತ ಹೇಳ್ತೀನಿ.
ಹೌದು. ಹೌದಾ?
ಮತ್ತ ಅದೇಕಾಗಿತ್ತು ನಂದೇ ಖರೆ ಅಂದಿ. ನಿನಗ್ ಹೊತ್ತು ಮುಳುಗರು ಮಂಗಳಾರತಿ ಮಾಡಿಸಿ ಕೊಡಲ್ಲ, ಮೊದಲು ನಿನ್ನ ತಲೆಯಾಗಿರ್ಲಿ.
ಹೌದ್ ಹೌದಾ?
ನಿನ್ನ ಗುರು ಗೋರ್ಯಾಗಿಂದ ಎತ್ತು ಬಂದ್ರು ನಿನ್ನ ಮಂಗಳಾರತಿ ಮಾಡಿಸಿ ಕೊಡಂಗಿಲ್ಲ, ಮೊದಲು ನಿನ್ನ ತಲೆಯಾಗಿರ್ಲಿ.
ಹೌದ್ ಹೌದ್ರಪ್ಪ.
ಯಾಕಂತ ಕೇಳ ಜಟ್ಟಣ್ಣ, ಹಾಲು ಮತ ಮಾತಾಡೋದು ಬಹಳ ಸರಳ ಅದ.
ಯಾಕ್ರಪ್ಪ ಇದು? ಹೌದಾ?
ಮಾತಾಡಕ್ಕಿಂತ ಮುಂಚೆ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡ್ಬೇಕು.
ವಿಚಾರ ಮಾಡಿ ಮಾತಾಡ್ಬೇಕ್ರಿ.
ನಾವು ಯಾವ ಅಂಶದವರು, ನಿಮಗ ನಮಗ ಸಂಬಂಧ ಇಲ್ಲ.
ಹೌದು. ಹೌದಾ?
ಹೇಳ್ಕೊತ ಹೋಗ್ತೇವ ಹಾಡ ಕಾಲಾಗ, ನಾವು ಹೊಟ್ಟಿಗೆ ಹಾಡ್ತೇವು, ನೀನು ಹೊಟ್ಟೆ ತುಂಬಿಸ್ಕ ಕಾಲಾಗ ಹಾಡ್ತೇವು.
ಹೌದ್ ಹೌದಾ?
ಹಾಲು ಮತ್ತ ಅಂತ ಒಂದು ಬಾಟಿದ್ದಂಗ ಅದ್ರ ಒಳಗಿನ ಟೊಂಗಿ ಅಮೋಕ್ಷಿತ ಮಾಳಿಂಗರಾಯ ಬೀರ್ ದೇವ್ರ ನಾವ್ ಹಿಂಗ್ ಹೇಳ್ತೇವ್ ಖರೆ.
ಹೌದ್ರಪ್ಪ, ಹೌದು. ಹೌದ್ ಹೌದು.
ನೀ ಜಾತಿಗೆ ಬಂದಿ, ಆ ಜಾತಿಯವರು ಈ ಜಾತಿಯವರು ಅಂದ್ರ ನಮಗ ನಿಮಗ ಸಂಬಂಧ ಇಲ್ಲೇ ಇಲ್ಲ.
ಹೌದಾ?
ಅದ ನಂಗ ನೀ ಹೇಳು, ನೀ ನಾವು ಕುರುಬರವರಲ್ಲ, ನಂಗ ನಾ ಇವತ್ತು ಸಾಧ್ಯತೆ ಮಾಡಿ ಮಂಗಳಾರತಿ ಮಾಡ್ತೀನಿ, ಅಟ್ಟತನ ಮಂಗಳಾರತಿ ಮಾಡಂಗಿಲ್ಲ.
ಹೌದಾ? ಹೌದಾ?
ಯಾಕಂದ್ರ ಜಟ್ಟೋಣ ಹೆಚ್ಚಿಗೆ ಮಾತಾಡೋದು ಬೇಡ, ಸರ್ ಬಂದು ಮಾತಾಡ್ತಾರ.
ಯಾಕ್ರಪ್ಪ ಯಾಕ್ರಿ? ಹೌದಾ? ಹಾ ಹಾ.
ನಾ ಹೆಂಗ ಬೇರೆ ನಾವ್ ಮಾಡಿದಿ ತಂಗಿ ಅಂತ ನಿಮ್ ಮುಂದಿನ ಸಲ ನನಗ್ ಕೇಳು, ಹೆಂಗೆ ಮಾಡಿನಿ ಅಣ್ಣ ಅಂತ ಅಚ್ಚಿ ಕಡೆ ನೀ ಕುಂದ್ರು, ಈಚೆ ಕಡೆ ನಾ ಕುಂದಿರ್ತೀನಿ, ಮೈಕ್ ಹಿಡಿತೀನಿ, ಟೈಮ್ ಮುಂದೆ ಕೂತದ.
ಹೌದು. ಹೌದಾ?
ನಾವ್ ಇದೇ ಅಂಶದವ್ರ ಅಂತ ನಾ ಹೇಳ್ಕೊಡ್ತೀನಿ, ನೀವ್ ಇದೇ ಅಂಶದವ್ರ ಅಂತ ನಿಮಗ ಹೇಳ್ಕೊಡ್ತೀನಿ.
ಹೌದಾ? ಹೌದು.
ಗೊತ್ತ ಮಂದಿ ಹೌದು ತಂಗಿ ಅಂದ್ರ ಇವತ್ತು ರೊಕ್ಕ ಒಯ್ಯೋದು, ಇಲ್ಲ ತಂಗಿ ಇದು ಇಬ್ಬರದು ಸುಳ್ಳದ ರೊಕ್ಕ ಮೋಕ್ಷದ ಮುತ್ತೆ ಬಿಟ್ಟು ಹೋಗೋದು.
ಹೌದಾ? ಹೌದ್ ಹೌದಾ?
ಯಾಕಪ್ಪ ಅಂತಂದ್ರ ಮಾತು ಮಾತಾಡ್ಲಕ್ಕ ಎಲ್ಲರಿಗೆ ಬರ್ತದ, ಮಾತಾಡ್ಬೇಕಾದ್ರ ಮೈ ಮ್ಯಾಗ ತುಂಬಾ ಕಣ್ಣಿಟ್ಕೊಂಡು ಮಾತಾಡ್ಬೇಕು.
ಯಾಕ್ರಿಪ್ಪ? ಬರ್ತದ ಕರೆ. ಹೌದು, ವಿಚಾರ ಮಾಡ್ಬೇಕು.
ಗುರುನಾಥಣ್ಣ ಇದೇ ಮಾತಾಡಿರಿ, ಮುಂದಿನ ಸತಿಗೆ ಹೆಂಗ ಮಾತಾಡ್ಬೇಕನ್ನೋದು ಕಲ್ತು ಬಂದು ಮಾತಾಡು.
ಹೌದು. ಹೌದು. ಹಾ ಹಾ. ಹೌದ್ ಹೌದು.
ಯಾಕಂತ ಕೇಳು, ಇರ್ಲಿ, ಇರ್ಬೇಕು, ಎಲ್ಲಾರು ಇರ್ಬೇಕು, ಅವಳಿ ಮಾಡ್ಬೇಡ್ರಿ, ಮಾತು ಒಟ್ಟು ಮಂದಿ ಅದೇ ಆಗ್ತದ.
ಯಾಕ್ರಿಪ್ಪ? ಅಂತವ್ರಿದ್ದಾಗ ಒಳಗೆ ಜಾತ್ರೆ ಚಂದ ಆಗೋದು.
ಹಾ, ಯಾಕಪ್ಪ ಅಂತಂದ್ರ ಈ ಗುರುನಾಥಣ್ಣ ಹೆಂಗ್ ನಡ್ಸ್ಯಾನ ಗೊತ್ತದೇನು?
ಯಾಕ್ರಿಪ್ಪ? ಹೆಂಗ್ ನಡ್ಸ್ಯಾರಪ್ಪ?
ಹೇಳೋರಂಗ ದೇವ್ರ ಹೆಸರ ಹೇಳೋದು, ಡಂಬರಾಟ ಹಾಕದಂಗ ಡ್ಯಾನ್ಸ್ ಮಾಡೋದು ಇವೆಲ್ಲ ನಮ್ಮ ಮೋಕ್ಷಿತನ ಮಠ ಮನಿ ಒಳಗೆ ನಡೆಯಂಗಿಲ್ಲ.
ಹಾ ಹಾ. ಹಾ ಹಾ.
ನೀವೇ ಬೇರೆ, ನಾವೇ ಬೇರೆ.
ಹೌದ್ ಹೌದು.
ನೀ ನಮ್ಮನ್ನ ಒಂದ್ ಮಾಡ್ಬೇಕಲ್ಲತ್ತೀವಿ, ನಾವು ಒಂದಾಗ ಕುಲ ಅಲ್ಲ, ನಾವ್ ಇದ್ರ ಒಳಗಿನ ಬೀಜಗಳಿದ್ದೇವ್ ನಾವು.
ಹೌದ್ ಹೌದು.
ಹೇಳಿದ್ರ ಅವ್ರ ಆಗಲೇ ನಮ್ಮ ಬೀಜ ಒಂದು ಬಂದದ ಅಂದ ಕಾಲಾಗ, ಅಮೋಕ್ಷಿತನ ಮಠ ಮನಿ ಒಳಗ ಒಂದು ಬೀಜ ಅದ ಅಂದ ಕಾಲಾಗ ಕೈ ಮುಗಿತ ನಾವು ಮಂದಿಗೆ, ನಿಮ್ಗೊಂದು ಬೀಜ ಅದೇನ್ರಿ, ಬೀಜ ಇರ್ಲಾರ್ದೆ ಬೆಳಿ ಬರ್ತದ ತಿಳ್ಕೊಂಡಿದ್ದೇನಿ?
ಏನತ್ರಿಪ್ಪ? ಹೌದು. ಹೌದು. ಹೌದಾ?
ಯಾವ ಊರಾಗಿದ್ದಿ ಹೋಗುರ್ನತ್ತಾನ ಹೇಳ್ತಾನ ಮಾತು ಮಂದಿಗೆ.
ಆ? ಏನಂತ ಹೇಳ್ತಾರಿಪ್ಪ?
ಏ ಸಿದ್ದಮ್ಮಕ್ಕ ಶರೀರ ಬ್ಯಾಸ ಖರೆ ಬುದ್ಧಿ ಬ್ಯಾಸಲಿ. ಏ ಮಾನ್ಗೇಡಿ, ನಿನ್ನಂತಾರ ಮಾಳಿಂಗರಾಯನ ಮಠ ಮನೆಯವ್ರು ನನ್ನ ಮುಂದೆ ದೀರ್ಣಾಕ್ಷರ ಹಾಕಿ ಹೋಗ್ಯಾರೋ, ನೀ ಅಲ್ಯಾಕ ಹೇಳಿದ್ರಿ ನಾ ಒಂದು ಮಾತ.
ಹೌದ್ ಹೌದು. ಏನಂತ ಹೇಳಿದ್ರಪ್ಪ?
ಏ ಪಿಂಟುನ ಹಾಡಿಕೆ ಬಿಟ್ಟು ತಿರುಗಲತ್ತದ ತಂದು ನಾನು ಎಲ್ಲಿಗೆ ಹಚ್ಚಿದೆ? ಏ ಯಾವ ಊರಾಗಿದ್ದಿ? ಆ ವಿಷಯ ತೆಗದೆ ಅಂದ್ರೆ ಗುರುನಾಥನ ನನಗ ನಿನಗ ಕಾರ್ಯಕ್ರಮ ಆಗಂಗಿಲ್ಲ.
ಹೌದ್ ಹೌದು ಹೌದು.
ನಿಮ್ಮಟ್ಟು ಸುಮಾರು ಯಾರು ಇಲ್ಲ, ನಿಮ್ಮಟ್ಟು ಚಲೋನು ಯಾರು ಇಲ್ಲ. ಹಚ್ಚೋದು ನೀವೇ, ಆರ್ಸೋದು ನೀವೇ.
ಮತ್ತ ಹೌದಾ?
ನಿಮ್ ಹಂತ್ಯಕ ಗುಣ ಸುಮಾರವ. ಹ್ಯಾಂಗ ಸುಮಾರವ ಕೇಳಿ.
ಹೌದ್ ಹೌದು. ಹೆಂಗ್ರಿಪ್ಪ?
ಅವನ ಮೇಲೆ ಏನ್ ಸಿಟ್ಟಿಗೆ ಬರೋದು ಬೇಡ.
ಹಾ ಹಾ.
ಅಣ್ಣ ತಂಗಿ ಮಾಯಾ ಪ್ರೀತಿ ಎಂತದಿತ್ತು ಹೇಳ್ತೀನಿ.
ಎಂತದಿತ್ರಿಪ್ಪ?
ಒಂದ್ 5 ನಿಮಿಷ ಕೂತ್ ಕೇಳ್ತೀರ? ನನ್ ಸುಮ್ಮ ಹಾಡ್ಲೆ ಚಟ್ರಣ್ಣ.
ಹಾ ಸಂತೋಷ್.
ನಮ್ಮ ಮಠ ಮನಿ ಒಳಗ ಉದಾಹರಣೆ ಕೊಡೋದು ಬೇಡ.
ಹೌದ್ರಿಪ್ಪ.
ಅವ್ರ ಮಠ ಮನಿ ಒಳಗೆ
ಹಾ ಹಾ.
ಯಾವ ಅಣ್ಣ ಕಳಿ ನಾರಾಯಣ ಗೌಡ, ತಾಯಿ ಸೂರಮ್ಮ ದೇವಿ ಗರ್ಭಿಣಿ ಇದ್ದ ಸಮಯದೊಳಗ ಬಳಗಾರಣ್ಣ ಬಳಿ ಮಾರ್ಕೊತ ಬಂದಿದ್ದ ಸೂರಮ್ಮ ದೇವಿ ಕೊಟ್ಟಂತ ಊರಿಗೆ.
ಹೌದು. ಏನಾಯ್ತ್ರಿಪ್ಪ? ಹೌದ್ ಹೌದಾ.
ಅವಾಗ ಸೂರಮ್ಮ ದೇವಿ ಬಾಗಲು ಹೊರಗೆ ಬಂದಳು, ಬಳಗಾರಣ್ಣ ಕಾಣಿಸದ.
ಹೌದಾ?
ಅವಾಗ ತಾಯಿ ಸೂರಮ್ಮ ದೇವಿ ಬಳಗಾರಿಗೆ ಹೇಳ್ತಾಳೆ, ಬಳಗಾರ ನನ್ನ ಅಣ್ಣನ ಕಳಿ ನಾರಾಯಣ ಗೌಡಗ ಹೋಗ್ಯಾಳು, ನನಗ ಬಂಕಿ ಹತ್ಯವ, ಬಂಕಿ ಬುತ್ತಿ ಉಣ್ಣುವಂಗಾಗ್ಯದ.
ಏನಂತ ಹೇಳ್ತಾರ್ರಿಪ್ಪ? ಹೌದಾ? ಹೌದು.
ನನ್ನ ಅಣ್ಣ ಕಳಿ ನಾರಾಯಣ ಗೌಡಗ ನನ್ನ ಬಂಕಿ ಬುತ್ತಿ ತಗೊಂಡು ಬಾ ಅಂತ ಹೇಳಿ ಸುದ್ದಿ ಕಳಿಸಿದಳು.
ಹೌದ್ ಹೌದು.
ಅವಾಗ ಬಳಗಾರ ಹೋಗಿ ಅಣ್ಣ ಕಳಿ ನಾರಾಯಣ ಗೌಡಗೆ ಹೇಳ್ತಾನ,
ಏನಂತ?
ತಾಯಿ ಸೂರಮ್ಮ ದೇವಿ, ನಿನ್ನ ತಂಗಿ ಸೂರಮ್ಮ ದೇವಿ ಗರ್ಭಿಣಿಯಾಳ, ಬಂಕಿ ಹತ್ಯಾವ, ಬಂಕಿ ಬುತ್ತಿ ತಗೊಂಡು ಬಾ ಅಂತ ಹೇಳಿ ನನ್ನ ಕೈಯಾಗ ಹೇಳಿ ಹಚ್ಬಿಟ್ಯಾಳ.
ಹೌದು. ಹೌದಾ?
ಅವಾಗ ಕಳಿ ನಾರಾಯಣಗೌಡ ಕುತ್ತಲೇ ವಿಚಾರ ಮಾಡ್ತಾನ.
ಏನ್ ವಿಚಾರ ಮಾಡಿದ್ರಪ್ಪ ಅವಾಗವ?
ಅವ ಯಾರಂತವ?
ಯಾರಂತವ್ರವ?
ಈ ಗುರುನಾಥ ಮಾಸ್ತರ್ನಂತವ.
ಹೌದ್ ಹೌದು.
ಹೊರಗರೆ ತಂಗಿ, ಒಳಗರೆ ಇಸ.
ಹೌದು. ಹೌದ್ ಹೌದ್ರಿಪ್ಪ ಹೌದು.
ಹೇಳ್ತೀನಿ ಕೇಳು.
ಹೆಂಗ್ರಿಪ್ಪ ಅದು?
ಈ ಬಂಕಿ ಬುತ್ತಿ ತಗೊಂಡು ಬಾ ಅಂತ ಹೇಳ ನನ್ನ ತಂಗಿ.
ಹಾ ಹಾ.
ಹೆಣ್ಣು ಹುಟ್ಟಿದ್ರ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರ ಹೆಣ್ಣಿಗೆ ಮೂಲ. ನನ್ನ ತಂಗಿ ಒಳಗಿನ ಸಂತಾನ ಈ ಭೂಮಿಗೆ ಬರಬಾರ್ದ ಅಂತ ಹೇಳಿ ಅಣ್ಣ ಕಳಿ ನಾರಾಯಣಗೌಡ ವಿಚಾರ ಮಾಡ್ದ.
ಹೌದು. ಹೌದು, ವಿಚಾರ ಮಾಡ್ದ.
ವಿಚಾರ ಮಾಡಿ ಬಂಕದ ಇಸದ ಬುತ್ತಿ ತಯಾರು ಮಾಡ್ತಾನ.
ಹೌದು, ಬೆಂಕಿ ಬುತ್ತಿಯಾಗ ಹಾಕದ ದಿವಸ.
ಎಂತದು ಇಸ?
ಎಂತದ್ರಿಪ್ಪ?
ನನ್ನ ತಂಗಿ.
ಹೌದಾ?
ನನ್ನ ತಂಗಿ ಹೊಟ್ಟೆಗಿನ ಕೂಸಿ ಧರಣಿಗೆ ಬಂದಿರಬಾರ್ದು, ಈ ಜಗತ್ತು ನೋಡಿರಬಾರ್ದು, ತಂಗಿಗೆರ ಸುಮಾರಾಗಿರ್ಬಾರ್ದು, ತಂಗಿ ಹೊಟ್ಟೆಗಿನ ಕೂಸಿ ಧರಣಿಗೆ ಬರಬಾರ್ದು ಅನ್ನಂತದ್ ಇಸದ ಮಹತ್ವ ತಯಾರು ಮಾಡ್ದ.
ಒಟ್ಟ ಉಳಿದಿರಬಾರ್ದು ಅದು. ಹೌದಾ? ಹೌದಾ?
ಯಾಕವ ಅಂತ ತಯಾರು ಮಾಡ್ದ?
ಯಾಕ್ರಿಪ್ಪ?
ಅಣ್ಣ ನೀ ಚಲೋನೇ ಐತಿ, ತಂಗಿ ಮೇಲೆ ಮಾಯಾ ಪ್ರೀತಿನೇ ಐತಿ ಅಂದ್ರ ಹೆಣ್ಣರ ಹುಟ್ಟಲಕ್ಕಿತ್ತು ಗಂಡರ ಹುಟ್ಟಲಕ್ಕಿತ್ತು, ನೀ ಸೀದಾ ಬಂಕಿ ಬುತ್ತಿ ಒಯ್ಯದಿದ್ರು ಇದ್ರ ಹಾಕೊಂಡು ಯಾಕೆ ತಗೊಂಬಂದಿ?
ಹಾ ಹಾ. ವಿಷಯ ಹಾಕಿದ್ರ ಅದ್ರಾಗ. ಹೌದಾ?
ಇಂಥದ್ದು ನಿಮ್ ಸಂತತಿ ಎಲ್ಲದ ನಿಮ್ಮ ಧರ್ಮಪ್ಪ?
ಎಂತವ ಕುಲಗೇರಿ ಕೂಡ.
ನೋಡು ಗುರುನಾಥಣ್ಣ, ಚಂದಾಗಿ ಕಾರ್ಯಕ್ರಮ ಮಾಡಿದ್ರ ಬಹಳ ಚಂದ ಆತಾವ.
ಹೌದಾ?
ನೀ ಬಹಳ ಕಾಲ ಕೆಂದ್ರದಿ ಅಂದ್ರ ಬಹಳ ಗುಂಬಿಗೆ ಪಾಯ ಇಳಿತದ.
ಹೌದ್ರಿಪ್ಪ, ಹೌದು. ಹೌದ್ ಹೌದು.
ಯಾಕಂದ್ರ ಈಗ ಜಟ್ಟುವಣ್ಣ ಬಹಳ ಮಾತಾಡೋದು ಬೇಡ.
ಯಾಕ್ರಿಪ್ಪ ಅದು? ಹಾ ಹಾ.
ಯಾಕಪ್ಪ ಅಂತಂದ್ರ ಅವ್ರು ಹೇಳ್ಯಾರ, ಅಮೋಘ ಸಿದ್ದನು ಕುರುಬ್ರವ, ಮಾಳಿಂಗರಾಯನು ಕುರುಬ್ರವ, ಅವ್ರಿಬ್ರು ಹೆಂಗ ಕುರುಬದವ್ರು ಅನ್ನೋದು ಮುಂದಿನ ಸಂಧಿಗೆ ನೀ ಹೇಳ್ಬೇಕು.
ಅದೇನತ್ತ? ಹೌದು. ಹೌದು.
ನಿನಗ್ ಹೇಳೋದಾಗಲ್ಲ ಅಂದ್ರೆ ನೀ ಅಟ್ಟೆ ಮೈಕ್ ಹಿಡ್ಕೊಂಡ್ ನಿಂದ್ರು, ನಾ ಬರ್ತಾ ಇಬ್ರು ಹೆಂಗ ಬೇರೆ ಅದಾವ್ರ ಅಂತ ಹೇಳಿ ನಾ ಸಿದ್ಧಾಂತ ಮಾಡಿ ಇವತ್ತು ಮಂಗಳಾರತಿ ಮಾಡಿಕೊಟ್ಟು ಹೋಗ್ತೀನಿ.
ಹೌದ.
ಸಬದಾಗ ಕೈ ಎತ್ತಿ ಹೇಳ್ತೀನಿ ಜಟ್ಟುವಣ್ಣ.
ಹೌದ್ ಹೌದ್ರಿಪ್ಪ, ಹೌದಾ.
ಈಗ ಹೆಚ್ಚಿಗೆ ಮಾತಾಡಲಾರ್ದೆ ಸರ್ ಮಾತಾಡ್ತಾರ ಮುಂದಿನ ವಿಷಯ ಕೇಳು.
ಹೆಚ್ಚಿಗೆ ಮಾತಾಡಾರ್ದೆ ಹಾ ಹಾ. ಹೇಳ್ರಪ್ಪ.